ನಾನು ಆತ್ಮಿಕವಾಗಿ ದೇವರನ್ನ ಸಂಪಾದನೆ ಮಾಡ್ಕೊಂಡಿದ್ದೀನಿ, ಅದೇ ನನ್ನ ಆಶೀರ್ವಾದ. ಈ ಲೋಕದಲ್ಲಿ ನೀನು ದುಡ್ಡು ಸಂಪಾದನೆ ಮಾಡಿದೆಯೋ ಇಲ್ಲೋ, ಬಂಗಾರ ಸಂಪಾದನೆ ಮಾಡಿದೆಯೋ, ಆಸ್ತಿ ಸಂಪಾದನೆ ಮಾಡಿದೆಯೋ ಇಲ್ಲೋ, ವಾಹನಗಳು ಸಂಪಾದನೆ ಮಾಡಿದೆಯೋ ಇಲ್ಲೋ, ಇವೆಲ್ಲ ಬರ್ತವೆ ಹೋಗ್ತವೆ. ಆದ್ರೆ ದೇವರನ್ನ ಯಾರು ತಮ್ಮ ಲೈಫಲ್ಲಿ ಸಂಪಾದನೆ ಮಾಡಿರ್ತಾರೋ ಅವ್ರು ನಿಜವಾಗ್ಲೂ ಕೂಡ ಆಶೀರ್ವಾದ ಹೊಂದಿದವರು. If God is with us, then we have everything. ನಾವು ಎಲ್ಲವನ್ನ ಸಂಪಾದನೆ ಮಾಡ್ಕೊಳ್ಳಿಕ್ಕೆ ಹೋಗ್ತೇವೆ, ಭಕ್ತಿವಂತರು ದೇವರನ್ನ ಕಳ್ಕೊಳ್ತೇವೆ. ಯಾಕಂದ್ರೆ ಈ ಲೋಕ ನಮ್ಮನ್ನ ಆಸೆಗಳ ಕಡೆ ಎಳಿತದೆ. ಇವತ್ತಿನ ದಿನಮಾನಗಳಲ್ಲಿ ಕ್ರೈಸ್ತರು ಆಸೆಗಳನ್ನ ಕಡೆ ಓಡ್ತಾ ಇದ್ದಾರೆ, ಭಕ್ತಿ ಕಡೆ ಓಡುವಂಥದ್ದು ಕಡಿಮೆ ಆಗ್ತಾ ಇದೆ. ದೇವರನ್ನ ನೋಡಿ ದೇವರನ್ನ ಭಕ್ತಿ ಮಾಡುವಂಥದ್ದು ಕಡಿಮೆ ಆಗ್ತಾ ಇದೆ. ಯಾಕಂದ್ರೆ ಸಂಪಾದನೆ ಅವ್ರನ್ನ ಆಕರ್ಷಣೆ ಮಾಡ್ತಾ ಇದೆ. ಅನೇಕರು ಹೇಳ್ತಾರೆ ದುಡ್ಡಿದ್ರೆ ಎಲ್ಲ ಲೋಕದಲ್ಲಿ ಬದುಕಬೇಕು ಅಂತಕ್ಕಂಥದ್ದು, ಆದ್ರೆ ಉಸಿರು ಇರ್ಬೇಕನ್ನುವಂಥ ಸತ್ಯ ಮರ್ತೋಗಿದ್ದಾರೆ. ಇವತ್ತು ನಮಗೆ ದೇವರು ಉಸಿರು ಕೊಟ್ಟಿದ್ದಾರೆ, ಜೀವಿಸ್ತಾ ಇದೀವಿ, ದೇವರ ಕೃಪೆ. ಉಸಿರೇ ಇಲ್ಲ ಅಂದ್ರೆ ಸಂಪಾದನೆ ಎಲ್ಲಿಂದ ಬರ್ತದೆ? ಆರೋಗ್ಯನೇ ಇಲ್ಲ ಅಂದ್ರೆ ಸಂಪಾದನೆ ಮಾಡೋಕೆ ಬಲ ಎಲ್ಲಿಂದ ಬರ್ತದೆ? ದೇಹದಲ್ಲಿ ಶಕ್ತಿ ಇಲ್ಲ ಅಂತಂದ್ರೆ, ಬಲಹೀನವಾಗಿ ಬಿದ್ದು ಹೋದ್ರೆ ಎಲ್ಲಿ ಸಂಪಾದನೆ ಮಾಡ್ತೀವಿ? ಗಮನಿಸ್ರಿ, ಇವತ್ತು ಅನೇಕರು ಕೂಡ ಲೋಕದಲ್ಲಿ ಹೋಗ್ತಾ ಇದೀವಿ ಹೊರತು ದೇವರಿಗೆ ಹತ್ತಿರವಾಗ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ನಮ್ಮ ಫೋಕಸ್ ಬೇರೆ ಆಗಿದೆ ಅನ್ನೋ ಗಮನಿಸಿಕೊಳ್ಬೇಕು. ದೇವರು ನಮ್ಮ ಫೋಕಸ್ ಆದ್ರೆ we will definitely come closer to the Lord. ದೇವ್ರಿಗೆ ಹತ್ತಿರವಾಗಿ ಬದುಕ್ತೀವಿ, ಭಯದಲ್ಲಿರ್ತೀವಿ, ಭಕ್ತಿಯಲ್ಲಿರ್ತೀವಿ. ಏನೋ ಲೋಕ ಸಂಪಾದನೆ ಇದೆ, ಅದು ನಮ್ಮನ್ನು ಹಾಳು ಮಾಡ್ಲಿಕ್ಕೆ ಹೋಗ್ತದೆ. ಅನೇಕರು ನೋಡಿ, ದುಡ್ಡು ಸಂಪಾದನೆ ಮಾಡುವಾಗ ಅದರಿಂದ ಕೆಟ್ಟ ಅಭ್ಯಾಸಗಳು ಒಳಗಾಗ್ತವೆ ಯವನಸ್ಥರುಗಳು. ಅಥವಾ ಕುಟುಂಬದಲ್ಲಿ ಕೂಡ ಅನೇಕ ಕುಟುಂಬಗಳು ದುಡ್ಡಿಂದಲೇ ಹೊಡಿತದೆ. ಅವಾಗ ಆಸೆಯಿಂದ ಮರಳುಗೊಂಡು ಪಾಪ ಮಾಡ್ತಾರೆ. ಅದಕ್ಕೆ ಬೈಬಲ್ ಅಲ್ಲೂ ಕೂಡ ನೋಡ್ತೇವೆ ನೋಡಿ, ಯಾವಾಗ ಆಸೆಗೊಳಗಾದಂತ ಭಕ್ತರುಗಳು ದೇವರನ್ನ ಬಿಟ್ಟು ಬಿಟ್ರು. ಯೂದ ಇಸ್ಕರಿಯೋತ್ ಆಸೆಗೊಳಗಾದ ದೇವರನ್ನ ಬಿಟ್ಟು ಬಿಟ್ಟ. ಇವತ್ತು ಆಸೆ ಎಲ್ಲರನ್ನ ಟಾರ್ಗೆಟ್ ಮಾಡ್ತದೆ. ಪ್ರೇಯರ್ ಮಾಡೋರ್ನ ಟಾರ್ಗೆಟ್ ಮಾಡ್ತದೆ, ವಾಕ್ಯ ಓದೋರ್ನ ಟಾರ್ಗೆಟ್ ಮಾಡ್ತದೆ, ಚರ್ಚಿಗೆ ಬರೋರ್ನ ಟಾರ್ಗೆಟ್ ಮಾಡ್ತದೆ, ಸತ್ಯವೇದ ಓದ್ತೀವಿ ಅಥವಾ ಪ್ರಸಂಗ ಕೇಳ್ತೀವಿ, ಎಲ್ಲರನ್ನ ಟಾರ್ಗೆಟ್ ಮಾಡ್ತದೆ. ಟಾರ್ಗೆಟ್ ಮಾಡೋದು ಅವನ ಕೆಲಸ, ದುಷ್ಟನ ಕೆಲಸ. ಆದ್ರೆ ಅದ್ರಿಂದ ತಪ್ಪಿಸ್ಕೊಳ್ಳುವಂಥದ್ದು ನಮ್ ಕೆಲಸ. ಸೊ ನಾವೇನ್ ಮಾಡ್ಬೇಕಂತಂದ್ರೆ ದೇವರ ಸಂಪಾದನೆ ಮಾಡ್ಕೊಂಡ್ರೆ ನಮ್ಗೆಲ್ಲ ಇದೆ. ನಿನ್ನ ಕುಟುಂಬದಲ್ಲಿ ದೇವರ ಸಂಪಾದನೆ ಮಾಡ್ಕೋಬೇಕು. ನಿನ್ನನ್ನ, ನಿನ್ನ ಕುಟುಂಬವನ್ನ, ನಿನ್ನ ಮಕ್ಕಳ ಭವಿಷ್ಯತನ್ನ ದೇವರು ಕಟ್ಟಿದ್ದಾರೆ. ಅದಕ್ಕೆ ದೇವ್ರಿಗೆ ಒಳಗಾಗಿ ದೇವರ ಸನ್ನಿಧಿಯಲ್ಲಿ ಆಶೀರ್ವಾದ ಆದ್ರೆ ಮುಂದಕ್ಕೆ ಹೋಗ್ಬೇಕು ಏನ್ರಿ. ಅದಕ್ಕೆ ನಾವು ನೀವುಗಳು ಇವತ್ತು ನಮ್ಮನ್ನ ಕೇಳ್ಕೊಳ್ಳೋಣ, ಎಲ್ಲಿ ನಾವು ನೋಡ್ತಾ ಇದೀವಿ? ಲೋಕದ ಸಂಪಾದನೆ ಕಡೆ, ದೇವರ ಕಡೆ? ಓಕೆ, ದೇವ್ರು ನಮ್ ಜೊತೆ ಇದ್ರೆ ನಾಳೆ ಏನು ಭವಿಷ್ಯತ್ ಇದೆಯೋ ಉತ್ತಮವಾದ ಭವಿಷ್ಯತ್ತು ಕೊಡ್ತಾನೆ. ಯಾಕಂದ್ರೆ ನಾವು ಯಾವತ್ತು ಕೂಡ ಇವತ್ತು ಬಗ್ಗೆ ಮಾತ್ರ ಯೋಚನೆ ಮಾಡಬಾರ್ದು. ನಾಳೆ ಏನಾಗುತ್ತೆ ನನ್ನ ಬದುಕು ಅಂತ ಯೋಚನೆ ಮಾಡ್ಬೇಕು. ನಾನು ಅಂದ್ಕೊಂಡಂಗೆ ಆಗಲ್ಲ, ನಾಳೆ ಏನಿರುತ್ತೆ ನನ್ನ ಲೈಫಲ್ಲಿ, ದೇವ್ರು ಏನಾದ್ರೂ ಪ್ಲಾನ್ ಮಾಡಿದ್ರೆ ಬೆಸ್ಟ್ ಆಗಿರುವಂತದನ್ನ ಕೊಡ್ತಾರೆ. ಇವತ್ತು ನಾನು ಭಕ್ತಿ ಮಾಡೋ ದೇವರಲ್ಲಿ ಸರಿಯಾಗಿ ಇದ್ರೆ. ಆದ್ರಿಂದ ಪ್ರಿಯ ದೇವ ಜನಗಳೇ, ನಮ್ಮ ಜೀವಿತ ಕರ್ತನಲ್ಲಿ ಸರಿಯಾಗಿರ್ಲಿ, ಕರ್ತನನ್ನೇ ಸಂಪಾದನೆ ಮಾಡ್ಕೊಳ್ಳುವಂತ ಜೀವಿತ ನಮ್ದಾಗಿರ್ಲಿ. ದೇವ್ರು ನಮಗೆ ಸಹಾಯ ಮಾಡ್ತಾರೆ. ನಾವು ನಿಮಗೋಸ್ಕರವಾಗಿ ಪ್ರೇಯರ್ ಮಾಡ್ತೇನೆ. ನಿಮ್ಮ ಪ್ರಾರ್ಥನೆ ವಿಜ್ಞಾಪನೆಗಳಿದ್ರು ನಮಗೆ ತಿಳಿಸಿರಿ. ದೇವರು ನಿಮಗೆ ಸಹಾಯ ಮಾಡ್ಲಿ. ಪರಿಶುದ್ಧನಾದ ದೇವರೇ ಸ್ತೋತ್ರ. ನಾವು ಈ ಲೋಕದಲ್ಲಿ ಯಾವುದನ್ನು ಸಂಪಾದನೆ ಮಾಡ್ತೀವಿ? ನಮ್ಮ ಕಲಿಸಿದ್ದಕ್ಕಾಗಿ ಸ್ತೋತ್ರ. ಇನ್ನು ಕಲ್ತ್ಕೊಳ್ಬೇಕು, ಮುಂದೆ ಸಾಗ್ಬೇಕು. ಸಹಾಯ ಮಾಡು, ಬಲಪಡಿಸು. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.